ಸರ್ ಸರ್ ಕೆಲವು ಶಾಸಕರು ದೆಹಲಿಗೆ ಹೋದ ಹಿನ್ನೆಲೆಯಲ್ಲಿ ಸರ್ ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಆಯ್ತು ಸಿಎಂ ಬೆಂಬಲಿತ ಸಚಿವರುಗಳದು ಹೀಗೆ ಎಲ್ಲ ಕಡಲೂ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್ ನನ್ನತ್ರ ಯಾವ ಬಣ್ಣನೂ ಇಲ್ಲ ನಾನು ಯಾವ ಬಣ್ಣದ ನಾಯಕನೂ ಇಲ್ಲ ನಾನು ನೂರ ನಲವತ್ತ ಎಗಳಿಗೂ ಶಾಸಕ ಇದು ನನಗೆ ನೂರ ನಲವತ್ತು ಜನನು ಇಂಪಾರ್ಟೆಂಟ್ ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗೋಕ್ಕೆ ನಂಗೆ ಇಷ್ಟ ಇಲ್ಲ ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ ಐ ವಿಲ್ ನಾಟ್ ಡೂ ದಟ್ ಅದು ನನ್ನ ನನ್ನ ಬ್ಲಡ್ಡಲ್ಲಿ ಮೇಕಿಂಗ್ ಎ ಗ್ರೂಪ್ ಇಸ್ ನಾಟ್ ದೇರ್ ಇನ್ ಮೈ ಬ್ಲಡ್ ಆಲ್ ಅಂಡ್ರೆಡ್ ಪಾರ್ಟಿ ಎಮ್ ಎಲ್ ಎಸ್ ಆರ್ ಮೈ ಎಮ್ ಎಲ್ ಎಸ್ ಮೈ ಎಮ್ ಎಲ್ ಎಸ್ ಆನರಬಲ್ ಚೀಫ್ ಮಿನಿಸ್ಟರ್ ಡಿಸೈಡೆಡ್ ವಿಲ್ ರೀಶಲ್ ದಿ ಗೌರ್ಮೆಂಟ್ ಇ ವಿಲ್ ರೀಶಲ್ ದಿ ಗೌರ್ಮೆಂಟ್ ಆ್ಯಂಡ್ ಕ್ಯಾಬಿನೆಟ್ So, all of them are interested in that they wanted to become ministers. It is quite natural they will go and meet the leaders of the Delhi. It is quite natural they will go out of the Delhi. Apart from that, what I can say they have every right. I have not taken anyone. Some of them went some of them went and met Along with Chief they also, they went in the plane, some of them. What is wrong? They are going. It is their life. Whether uh, no one has called them, but uh, they, voluntarily they are going and showing their faces. They wanted to show their presence that they are in the uh, forefront and they can do work and they want responsibility. All, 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 all one party members are eligible to become minister. ಚೀಫ್ ಮಿನಿಸ್ಟರ್ಚನ್ ಇದೆ ನಮ್ಮ ಚೀಫ್ ಮಿನಿಸ್ಟರ್ ಯಾವಾಗಲೂ ಕೂಡ ಅವರದ್ದು ವಿಚಾರಧಾರೆನ ಹೇಳಿದ್ದಾರೆ ನಾನು ಅದ್ರ ಬಗ್ಗೆ ನಾನೇನು ಏನು ಹೋಗುದಿಲ್ಲ ಅವರು ಹೇಳಿದ್ದಾರೆ ನಾನು ಉಂಟು ಹೈಕಮಾಂಡ್ ಉಂಟು ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ ಅವರು ಹೇಳ್ತೀವಿ ಅದಕ್ಕೆ ನಾವೆಲ್ಲರೂ ಭದ್ರ ಆಗಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋ ಗೋಡ್ ಮೀಟ್ ದ ಲೀಡರ್ಸ್ ಯು ಕಾನ್ ಸ್ಟಾಪ್ ದೆಮ್ ಯು ಕಾನ್ ಟೆಲ್ ದಮ್ ನೋ ಬಿಕಾಸ್ ಆರ್ ಗೋಯಿಂಗ್ ಬಿಕಾಸ್ಟರ್ ಸಮ್ ಆಫ್ ದಮ್ ಆರ್ ಗೋಯಿಂಗ್ ವಿತ್ ಚೀಫ್ ಕವರ್ಮೆಂಟ್ ದೆಮ್ ನೀವು ಸರ್ ನೀವು ನಿಮ್ಮ ಶ್ರಮ ನಿಮ್ಮ ಕಮಿಟ್ಮೆಂಟು ಮೀಟಿಂಗ್ ಮಾಡಿದ್ರು ಸರ್ ಮಾಡಿದ

ಸರ್ ಸರ್ ಕೆಲವು ಶಾಸಕರು ದೆಹಲಿಗೆ ಹೋದ ಹಿನ್ನೆಲೆಯಲ್ಲಿ ಸರ್ ಸಹಜವಾಗಿ ಪರ ವಿರುದ್ಧ ಚರ್ಚೆ ಜೊತೆಗೆ ಡಿನ್ನರ್ ಮೀಟಿಂಗ್ ಕೂಡ ಆಯಿತು ಸಿಎಂ ಬೆಂಬಲಿತ ಸಚಿವರುಗಳು ಹೀಗೆ ಎಲ್ಲ ಕಡಲೂ ಕೂಡ ರಾಜಕೀಯವಾಗಿ ಜಾಸ್ತಿ ಚಟುವಟಿಕೆ ಶುರುವಾಗಿದೆ ಸರ್ ನನ್ನತ್ರ ಯಾವ ಬಣ್ಣನೂ ಇಲ್ಲ ನಾನು ಯಾವ ಬಣ್ಣದ ನಾಯಕನೂ ಇಲ್ಲ ನಾನು ನೂರ ನಲವತ್ತ ಎಲ್ ಎಗಳಿಗೂ ಶಾಸಕ ಇದು ನನಗೆ ನೂರ ನಲ್ವತ್ತು ಜನನು ಇಂಪಾರ್ಟೆಂಟ್ ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗೋಕೆ ನನಗೆ ಇಷ್ಟ ಇಲ್ಲ ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ ಐ ವಿಲ್ ನಾಟ್ ಡೂ ದಟ್ ಅದು ನನ್ನ ನನ್ನ ಬ್ಲಡ್ಡಲ್ಲಿ ಮೇಕಿಂಗ್ ಎ ಗ್ರೂಪ್ ಇಸ್ ನಾಟ್ ದೇರ್ ಇನ್ ಮೈ ಬ್ಲಡ್ ಆಲ್ ಹಂಡ್ರೆಡ್ ಅಂಡ್ ಪಾರ್ಟಿ ಎಮ್ ಎಲ್ ಎಸ್ ಆರ್ ಮೈ ಎಮ್ ಎಲ್ ಎಸ್ ವಿತ್ ಮೈ ಎಮ್ ಎಲ್ ಎಸ್ ಆನರಬಲ್ ಚೀಫ್ ಮಿನಿಸ್ಟರ್ ಡಿಸೈಡೆಡ್ ಇಲ್ ರೀ ಶ್ ದಿ ಗೌರ್ಮೆಂಟ್ ಯು ವಿಲ್ ರೀಶಲ್ ದಿ ಗೌರ್ಮೆಂಟ್ ಆ್ಯಂಡ್ ಕ್ಯಾಬಿನೆಟ್ So all of them are interested in that they wanted to become ministers. It is quite natural they will go and meet the leaders of the Delhi. It is quite natural they will go out of the Delhi. Apart from that, what I can say, they have every right. I have not taken anyone. Some of them went some of them went and met Along with Chief Dhrisha also, they went. They went in the plane, some of them. What is wrong? لائک ویز کال بٹ والنٹیئرلیئر فرینڈ کیرک دے وانٹ ریسپانسٹیم

ಹೈಕಮಾಂಡ್ ಏನು ಹೇಳ್ತಾರ ಕೇಳ್ತೀವಿ ಅಂತ ನಾನು ಹೇಳಿದ್ದೀನಿ ಅವರು ಹೇಳ್ತೀವಿ ಅದಕ್ಕೆ ನಾವೆಲ್ಲರೂ ಭದ್ರ ಆಗಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋ ಮೀಟ್ ಲೀಡರ್ಸ್ ಯು ಕಾಂಟ್ ಸ್ಟಾಪ್ ದೆಮ್ ಯು ಕಾನ್ ಟೆಲ್ ನೋ ಬಿಕಾಸ್ ಆರ್ ಗೋಯಿಂಗ್ ಎಸ್ ವಿತ್ಮ್ ಆಫ್ ದೆಮ್ ಆರ್ ಚೀಫ್ ಕಮೆಂಟ್ ದಮ್ ನೀವು سرکر جس... ڈیلیور <تصفح> <mandra laughs> ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ